ನಮಸ್ಕಾರ friends, hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ್. ಇವತ್ತು ತುಂಬ ಒಂದು ಒಳ್ಳೆ ಒಳ್ಳೆಯ ವಿಡಿಯೋದೊಂದಿಗೆ ಬಂದೀನಿ. ನಾನು ಮಾಡಿರೋ ತಪ್ಪು ನೀವ್ಯಾರು ಮಾಡಬಾರ್ದು ಅಂದ್ಕೊಂಡು ಇವತ್ತಿನ ವಿಡಿಯೋದಾಗ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಾ ಎರಡು ವರ್ಷ ಆಯಿತು ವಿಡಿಯೋ ಮಾಡೋಕತ್ತು. ನಾ ಏನು ಎರಡು ವರ್ಷದಲ್ಲಿ ಏನು ತಪ್ಪು ಮಾಡಿದ್ದೀನಿ ಆವಾಗ ಅನ್ನೋದು ನಾನು ಇವಾಗ ವಿಡಿಯೋದಾಗ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದ್ರೆ ಸಪೋರ್ಟ್ ಮಾಡಿ. ಹಾಗೆ ಬನ್ನಿ ಫ್ರೆಂಡ್ಸ್, ಏನಂತ ಹೇಳ್ಕೊಡ್ತೀನಿ. ಹಾಗೆ ಇವತ್ತಿನ ವಿಡಿಯೋದಾಗ ನಾನು ಎರಡು ವರ್ಷ ಆಯಿತು ವಾಚ್ ಅವರ್ನು ಕೂಡ ಆಗಿಲ್ಲ, ನಂದು ಮಾನಿಟೇಷನ್ ಆಗಿಲ್ಲ, ಹಾಗೆ ವ್ಯೂಸನ್ನು ಬರ್ತಾಯಿಲ್ಲ, ಯಾಕೆ ಏನು ಅಂತ ಹೇಳ್ತಾ ಇದ್ದೀನಿ. ನೀವು ವಿಡಿಯೋ ಹಾಕಬೇಕಾದ್ರೆ ಫಸ್ಟ್ YouTube channel ಯಾರಾದರೂ ಮಾಡ್ತಿದ್ರಂದರೆ ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡದೆ ನೋಡಿದರೆ ಅರ್ಥ ಆಗ್ತದೆ ಅಂದ್ಕೊಂಡಿನಿ. ವಿಡಿಯೋ ನಿಮ್ಗೆ ಖಂಡಿತವಾಗಿ ಅರ್ಥ ಆಗುತ್ತೆ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಎರಡು ವರ್ಷ ಆಯಿತು, ನಾನು ಫಸ್ಟ್ ಟೈಮ್ ಅಷ್ಟು ಏನು ಗೊತ್ತಿರಲಿಲ್ಲ. ನಾನು ವಿಡಿಯೋಸ್ ನೋಡ್ತಾ ಇದ್ದೆ, ಮಾಯಾಲೋಕ ಮತ್ತು ಶ್ರೀದೇವಿದು, ರು ರುಕ್ಮಿಣಿ ಮತ್ತು ಕೆಲವಾರು ತುಂಬ ಒಂದು ಕೆಲವೊಂದು ವಿಡಿಯೋಸ್ ನೋಡ್ತಾ ಇದ್ದೆ. ಚೈತ್ರ ಅವ್ರದ್ದು ಈ ಥರ ವಿಡಿಯೋಸ್ ನೋಡ್ತಿದ್ದೆ. ಅವರು ಹತ್ತು ನಿಮಿಷ ಹನ್ನೆರಡು ನಿಮಿಷದ್ದು ಈ ಥರ ವಿಡಿಯೋಸ್ ಹಾಕ್ತಾಯಿದ್ರು, ನಾನು ನೋಡ್ತಾಯಿದ್ದೆ. ಅದೇ ನೋಡಿ ಅವರು ವಿಡಿಯೋಸ್ ನೋಡಿಬಿಟ್ಟು ನನಗೂ ಯಾಕೆ ಮಾಡಬಾರ್ದು YouTube channel ಅಂತ ಅನಿಸಿತು. ಹಂಗಾಗಿ ನಾನು YouTube channel ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅದ್ರ ಬಗ್ಗೆ ನನಗೇನು ಗಾಳಿಗಂಧ ಏನೂ ಗೊತ್ತಿರಲಿಲ್ಲ, ಯೂಟ್ಯೂಬ್ ಹೆಂಗೆ ಏನು ಮಾಡ್ತಾರೆ ಯಾವ ಥರ ಅನ್ನೋದೇ ಗೊತ್ತಿರಲಿಲ್ಲ. ಹಂಗಾಗಿ ನನ್ನ ಮಗ ಒಂದು ಸಲ ಏನು ಮಾಡಿದ, ಅವನೇ ಅರ್ಥ ಮಾಡ್ಕೊಂಡು ಎಲ್ಲನೂ ಯೂಟ್ಯೂಬಲ್ಲಿ ನೋಡಿದ, ಯಾವ ಥರ ಮಾಡಬೇಕು ಯಾವ ಥರ ವಿಡಿಯೋಸ್ ಬಿಡಬೇಕು ಅನ್ನೋದು. ನನ್ನ ದೊಡ್ಡ ಮಗನೇ ಅವನು ಎಲ್ಲನೂ ಮಾಡ್ತಾಯಿದ್ನು. ಅದೇ ಥರ ಅವನೇ ಎಲ್ಲ ಅಪ್ಡೇಟ್ ಮಾಡೋದು, ಯಾವುದೇ ಒಂದು ಯೂಟ್ಯೂಬ್ ಏನು ವಿಡಿಯೋಸ್ ಎಲ್ಲ ಹಾಕೋದು ಎಲ್ಲನೂ ಅವನೇ. ನಾನು ಮಾಡ್ತಾಯಿದ್ದೆ, ಅವನೆಲ್ಲನೂ ಮಾಡಿ ಬಿಡ್ತಾಯಿದ್ದನು. ಹಾಗಾಗಿ ಏನಾಯಿತು, ಹತ್ತು ನಿಮಿಷ ಹನ್ನೆರಡು ನಿಮಿಷ ಹದಿನೈದು ನಿಮಿಷದವರೆಗೂ ನಾನು ವಿಡಿಯೋಸ್ ಹಾಕ್ತಾಯಿದ್ದೆ.
ಇದು ಏನು ಕಾಣಿಸ್ತೈತಲ್ಲ ನೋಡಿ, ಎರಡು ವರ್ಷ ಆಯಿತು.
ಇದೇ ನೋಡಿ ನಾನು ದೊಡ್ಡ ತಪ್ಪು ಮಾಡಿರೋದು ಫ್ರೆಂಡ್ಸ್.
ಆಮೇಲೆ ಇದು ಸೆಕೆಂಡ್ನೇ ವಿಡಿಯೋ. ಇದು ವಿಶೇಷ ಆಹಾರ ಚಪಾತಿ ಮತ್ತು ಪ ಮತ್ತು ದಾಲ್ ಪಲ್ಯ ಅಂತ ಹೇಳಿ ಕೊಟ್ಟಿದ್ದೇನೆ ಫ್ರೆಂಡ್ಸ್. ನೋಡಿದರೆ ಗೊತ್ತಾಗುತ್ತೆ ನೋಡಿ. ಸೆಕೆಂಡ್ನೇ ವಿಡಿಯೋ ಬಂದು ನೋಡಿ ಗುರುತಾಗುತ್ತೆ ಅಂದ್ಕೊಂಡಿದ್ದೀನಿ. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಎರಡನೇ ವಿಡಿಯೋ, ಇದು ಮೂರನೇ ವಿಡಿಯೋ. ಎಷ್ಟಂದರೆ ನೋಡಿ ಸೆವೆಂಟಿ ಫೈವ್ ಸಿಕ್ಸ್ಟಿ ಫೈವ್ ಮತ್ತು ಇದು ಸಿಕ್ಸ್ಟಿ. ಆನಂತರ ಇದು one twenty five twenty four ಈ ಥರ ಎಲ್ಲ ವ್ಯೂಸ್ ಆಗಿದೆ ಫ್ರೆಂಡ್ಸ್. ನೋಡಿ ಇಷ್ಟೆಲ್ಲ ಇಷ್ಟೇ ಅಲ್ಲೇ ನಿಂತುಬಿಟ್ಟಿದೆ.
ನೋಡಿ ಎಷ್ಟೆಲ್ಲ ವಿಡಿಯೋಸ್ ಇದನ್ನು ನಾನು ಇವಾಗ ತೋರಿಸ್ತೀನಿ ಫ್ರೆಂಡ್ಸ್. ಇದು ಎಷ್ಟು ನಿಮಿಷ ವಿಡಿಯೋ ಅದ ಅನ್ನೋದು ನೋಡಿ. ಇದು ಇದೇ ಡ್ರೆಸ್ ಹಾಕ್ಕೊಂಡಿರೋದು ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎರಡು ವರ್ಷ ಆಯಿತು ಇದು ನಾನು ವಿಡಿಯೋ ಹಾಕ್ಬಿಟ್ಟು. ನೋಡಿ ಎಷ್ಟಂದರೆ ಟ್ವೆಂಟಿ ಏಯ್ಟ್ ವ್ಯೂಸ್ ಮಾತ್ರ ಬಂದಿದೆ ಇದಕ್ಕೆ, ಎರಡು ವರ್ಷ ಆಯಿತು. ಹಂಗಾಗಿ ಎಷ್ಟು ನಿಮಿಷದ ಅದ ನೋಡಿ ಫ್ರೆಂಡ್ಸ. ಇದು ಒಂಬತ್ತು ನಿಮಿಷ ಅದ ನೋಡಿ ವಿಡಿಯೋ, ಕಾಣಿಸುತ್ತಲ್ಲ ಫ್ರೆಂಡ್ಸ. ಈ ಥರ ಈ ಥರ ಹಾಕೋದ್ರಿಂದ ಏನಾಗುತ್ತೆ ಫ್ರೆಂಡ್ಸ, ವಿಡಿಯೋ ವೈರಲ್ ಆಗಲ್ಲ. ಅಂದರೆ ಏ ಹತ್ತು ನಿಮಿಷ ಹನ್ನೆರಡು ನಿಮಿಷ ಏನು ಅಂತೀವಲ್ಲ ಫ್ರೆಂಡ್ಸ್, ಹಂಗಾಗಿಬಿಟ್ಟು ಆ ಥರ ಹಾಕಿದರೆ ವಿಡಿಯೋ ಓಡಲ್ಲ. ಹಂಗಾಗಿಬಿಟ್ಟು ಇವಾಗಿನ ವಿಡಿಯೋ ನಾನು ತೋರಿಸ್ತೀನಿ ನಿಮ್ಗೆ ನೋಡಿ ಫ್ರೆಂಡ್ಸ್. ಇದು ನಾನು ಇವಾಗ ಬಿಟ್ಟಿರೋದು ಎಷ್ಟಂದ್ರೆ ಒಂದು ಐದು ಆರು ನಿಮಿಷ ವಿಡಿಯೋ ಇರಬೇಕು ನೋಡಿ ಫ್ರೆಂಡ್ಸ್. ಒನ್ ಮಂತ್ ಆಯಿತು, ಒನ್ ಸೆವೆನ್ ಹಂಡ್ರೆಡ್ ಸೆವೆಂಟಿ ಆಗೈತೆ ನೋಡಿ ವ್ಯೂಸ್ ಬಂದಿದೆ. ಮತ್ತು ಸೆಕೆಂಡ್ನೇದು ಬಂದುಬಿಟ್ಟು ಇದು ನೋಡಿ, ಇದು ಒನ್ ಇಯರ್ ಆಯಿತು. ಇವಾಗ seventy seven hundred fifty six ಆಗಿದೆ ಫ್ರೆಂಡ್ಸ್. ಇದು ನೋಡಿ ಒಂದು ವರ್ಷದ ವಿಡಿಯೋ, ಇದು ಒನ್ ಮಂತ್ ವಿಡಿಯೋ ನೋಡಿ. ಇದನ್ನು ಕೂಡ ನಾನು ಜಾಸ್ತಿ ಟೈಮ್ ತೊಗೊಂಡು ಮಾಡಿರೋದು ವಿಡಿಯೋ ಇದು ನೋಡಿ. ಇದನ್ನು ವಿಡಿಯೋ ಇದು ಬಂದು ಇವಾಗ ಸೆವೆನ್ ಮನ್ ಸೆವೆನ್ ಡೇಸ್ ಆಯ್ತು ನೋಡಿ. ಇದು ಒಂದು ಮ್ಯಾಜಿಕ್ ಅಂತ ಕೊಟ್ಟಿದ್ದೀನಿ ರೀ, ಏರ್ ಕಲರ್ ಏರ್ ಡ್ರೈ ಮಾಡ್ಕೊಳ್ಳೋದು ಯಾವ ಥರ ಅಂತ ಅಂದ್ಬಿಟ್ಟು ಅದು ವಿಡಿಯೋ ಮಾಡಿರೋದು. ಇವಾಗ ನೋಡಿ ಏಳೇ ದಿನ ಆಗ್ಯದ. ಎಷ್ಟು ಬಂದದ ವ್ಯೂಸ್ ಅಂದರೆ ನಾಲ್ಕುನೂರ ತೊಂಬತ್ತ್ಮೂರು ಆಗಿದೆ ನೋಡಿ ಈ ಥರ. ಇದು ನೋಡಿ, ಇದು ಒಂದು ವರ್ಷದ ವಿಡಿಯೋ ಅದ ಫ್ರೆಂಡ್ಸ್. ಇದು ಇದನ್ನು ಕೂಡ ನೋಡಿ, ಇದು ಫಾರ್ಮ್ ಹೌಸಿಗೆ ಹೋಗಿದ್ವಿ ಅಂತ ಕೊಟ್ಟಿದ್ನಲ್ಲ ಫ್ರೆಂಡ್ಸ, ಅದು ಕೂಡ ನೋಡಿ ಎರಡು ವರ್ಷ ಆಯಿತು. ಇವಾಗ ಎಷ್ಟಂದ್ರೆ ನಾಲ್ಕುನೂರ ಅರವತ್ತೆರಡು ವ್ಯೂಸ್ ಬಂದಿದೆ, ಇಷ್ಟೇ ಬಂದಿದೆ ನೋಡಿ. ಈ ಥರ ನಾನಿದು ಮೊನ್ನೆ ಬಿಟ್ಟಿರೋದು ಐದು ನಿಮಿಷ ಏನಿರ್ಬೋದು ಮೋಸ್ಟ್ಲಿ, ನಾಗ ನಾಲ್ಕು ಇಲ್ಲ ಐದು ನಿಮಿಷ ವಿಡಿಯೋ ಇದು ಇದ್ದಿರ್ಬೋದು ಫ್ರೆಂಡ್ಸ್. ಇದು ಏಳು ದಿನದಾಗೆ ಇಷ್ಟು ವ್ಯೂಸ್ ಬಂದಿದೆ ನೋಡಿ ಈ ಥರ. ಅದಕ್ಕೋಸ್ಕರ ದಯವಿಟ್ಟು ನಾ ಮಾಡಿರೋ ತಪ್ಪು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಇವಾಗ ನನಗೆ ಗುರ್ತಾಯಿತು, ಗುರ್ತಾಗೋದ್ರಿಂದ ನಾನಿವಾಗ ಐದು ನಿಮಿಷದ ವಿಡಿಯೋ ಮಾತ್ರ ಬಿಡ್ತಾಯಿದ್ದೀನಿ. ಇದು ನೋಡಿ ಇದು ಶಾರ್ಟ್ ವಿಡಿಯೋಸ್ ನೋಡಿ ಫ್ರೆಂಡ್ಸ್, ಈ ಥರ ವ್ಯೂಸ್ ಬಂದಿದೆ ಶಾರ್ಟ್ ವಿಡಿಯೋದು, ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈ ವ್ಯೂಸ್ ಬರ್ತಾಯಿದೆ ಶಾರ್ಟ್ ವಿಡಿಯೋದಕ್ಕೆ, ಏನೂ ಪ್ರಾಬ್ಲಮ್ ಇಲ್ಲ, ತುಂಬಾ ಚೆನ್ನಾಗಿ ವ್ಯೂಸ್ ಬರಕತ್ತದ ನೋಡಿ ಫ್ರೆಂಡ್ಸ್. ಈ ಥರ ನಾನು ವಿಡಿಯೋಸ್ ಬಿಟ್ಟಿದ್ದೆ. ಅದಕ್ಕೋಸ್ಕರ ನಾ ಮಾಡಿರೋ ತಪ್ಪು ಯಾರು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ಎಷ್ಟು ವಿಡಿಯೋಸ್ ಬಂದು ಎಷ್ಟು ಈಗ ನೋಡಿ, ಫೈವ್ ಹಂಡ್ರೆಡ್ ಏಯ್ಟಿ ಆಗ್ಯಾವ. ಒನ್ ಒನ್ ಕೆ ಇದು ಸಬ್ಸ್ಕ್ರೈಬು ನೋಡಿದ್ರ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದಂದ್ರೆ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ. ಯಾರು ಹೊಸ್ದಾಗಿ ಚಾನಲ್ ತೆಗಿತಾ ಇದ್ದಾರೆ ಅಂದರೆ ಯೂಟ್ಯೂಬ್ ಚಾನಲು, ಈ ಥರ ನಾ ಹೇಳ್ಕೊಟ್ಟಂಥ ವಿಡಿಯೋ ಇದು ಮೆಥಡಲ್ಲಿ ನೀವು ಫಾಲೋ ಮಾಡಿದರೆ ಖಂಡಿತವಾಗಿ ನಿಮ್ಮದು ವಾಚ್ ಅವರ್ ಕೂಡ ಆಗುತ್ತೆ,
ವ್ಯೂಸ್ ಕೂಡ ಬರುತ್ತೆ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ. Take care, bye friends.